ಪಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂ ಪ್ರವಾಸಿಗರನ್ನ ಗುರಿಯಾಗಿಸಿ ಅವರ ಮೇಲೆ ಮುಸಲ್ಮಾನ ಉಗ್ರರು ಗುಂಡಿನ ದಾಳಿಯನ್ನ ನಡೆಸಿರೋದು ಅಮಾನವೀಯ ಕೃತ್ಯವಾಗಿದೆ. ಈ ಹೇಯ ಕೃತ್ಯದ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿಯವರು ತೆಗೆದುಕೊಂಡಿರುವ ನಿರ್ಧಾರವು ಘಟನೆಯಲ್ಲಿ ಅಗಲಿದಂತಹ ಅಮಾಯಕರು ಮತ್ತು ಅವರ ಕುಟುಂಬಸ್ಥರಿಗೆ ನ್ಯಾಯ ದೊರಕಿಸುವಂತಾಗಲಿ ಎಂದು ಬಿಜೆಪಿ ಮಂಗಳೂರು ಮಂಡಲ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಮಾಧವಿ ಉಳ್ಳಾಲ್ ಹೇಳಿದರು.
ನಡೆದಂತ ಹತ್ಯೆಯನ್ನು ಖಂಡಿಸುತ್ತಾ ನಾವು ಇವತ್ತು ಮಹಿಳಾ ಮೋರ್ಚಾದ ವತಿಯಿಂದ ಎಲ್ಲರೂ ಸೇರಿ ಒಂದು ಶ್ರದ್ಧಾಂಜಲಿ ಸಭೆಯನ್ನು ನಾವು ವಹಿಸಿಕೊಂಡಿದ್ದೇವೆ. ಆ ಶ್ರದ್ಧಾಂಜಲಿ ಸಭೆ ಏನು ಅಂತಂದ್ರೆ, ನಿನ್ನೆ ನಡೆದದ್ದು ಅವಮಾನೀಯ ಕೃತ್ಯ. ಯಾಕಂತಂದ್ರೆ ಎಲ್ಲ ನಮ್ಮ ಹಿಂದೂಗಳನ್ನು ಗುರುತಿಸಿ ಗುರುತಿಸಿ, ಆ ಧರ್ಮವನ್ನು ಗುರುತಿಸಿ ಒಂದು ಹತ್ಯೆ ಮಾಡೋದು ಒಂದು ಅವಮಾನೀಯ ಅವರ ಕೃತ್ಯ ಆಗಿರುವುದು ಅದು. ಅದಕ್ಕೆ ನಮ್ಮ ನರೇಂದ್ರ ಮೋದಿಜಿಯವರು ತಕ್ಷಣದ ನಿರ್ಧಾರವು ನಮಗೆ ತುಂಬಾ ಒಂದು ಸಂತಸವನ್ನು ಕೊಡ್ತಿದೆ. ಯಾಕಂತಂದ್ರೆ ಅಗಲಿದ ಆತ್ಮಕ್ಕೆ ಅದು ಅವರ ನಿರ್ಧಾರ ಒಂದು ಶಾಂತಿಯನ್ನು ಕೋರುವ ಮೂಲಕ ನಾವು ಇದನ್ನು ಸ್ವೀಕರಿಸ್ತೇವೆ.
ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಮಹಿಳಾ ಮೋರ್ಚಾ ವತಿಯಿಂದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ಇಸ್ಲಾಮಿಕ್ ಉಗ್ರರು ನಡೆಸಿದ ಧರ್ಮಾಧಾರಿತ ನರಮೇಧವನ್ನ ಖಂಡಿಸಿ ಗುರುವಾರ ಸಂಜೆ ತೊಕ್ಕೊಟ್ಟು ಫ್ಲೈಓವರ್ ಕೆಳಗಡೆ ನಡೆದಂತಹ ಮೋಂಬತ್ತಿ ಪ್ರತಿಭಟನೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಬಿಜೆಪಿ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಮಾತನಾಡಿ, ಜಿಹಾದಿ ಮನಸ್ಥಿತಿಯ ಉಗ್ರರು ಪ್ರವಾಸಿಗರ ಧರ್ಮ ಕೇಳಿ ದಾಖಲೆ ಪರಿಶೀಲಿಸಿ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಗುಂಡು ಹಾರಿಸಿದ್ದು ಅಮಾನವೀಯ ಘಟನೆಯಾಗಿದೆ. ಪ್ರತಿಯೋರ್ವ ಭಾರತೀಯನು ಈ ಪೈಶಾಚಿಕ ಕೃತ್ಯವನ್ನ ಬಲವಾಗಿ ಖಂಡಿಸತಕ್ಕದ್ದು. ಭಾರತವು ಆದಷ್ಟು ಬೇಗನೆ ಉಗ್ರರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ನಿಟ್ಟಿನಲ್ಲಿ ಪ್ರಧಾನಿ ಮೋದಿಯವರು ಉಗ್ರ ಕೃತ್ಯಗಳಿಗೆ ಪ್ರೇರೇಪಿಸುವ ಶತ್ರು ರಾಷ್ಟ್ರ ಪಾಕಿಸ್ತಾನದ ವಿರುದ್ಧ ಕಠಿಣ ನಿರ್ಧಾರ ತೆಗೆದುಕೊಂಡಿದ್ದಾರೆಂದರು.
ಈ ಘಟನೆ ಮುಂದಕ್ಕೆ ನಮ್ಮ ಈ ಭಾಗದಲ್ಲಿ ಕೂಡ ನಡೆಯುವಂತಹ ಕಾಲ ಸನ್ನಿಹಿತವಾಗಿದೆ. ನಾವೆಲ್ಲರೂ ಜಾಗರೂಕರಾಗಿ ಈ ಒಂದು ಘಟನೆಯನ್ನು ಕಡಾಖಂಡಿತವಾಗಿ ಖಂಡಿಸಬೇಕಾಗ್ತದೆ. ನಮ್ಮ ಜಿಹಾದಿ ಮನಶಕ್ತಿ ಉಳ್ಳಂತಹ ಸಮಾಜದವರು ಆ ಕಾಶ್ಮೀರದಲ್ಲಿ ಪ್ರವಾಸಕ್ಕೆ ಹೋಗಿರುವಂತಹ ದೇಶದ ವಿವಿಧ ಮೂಲೆಗಳಿಂದ ಬಂದಿರುವಂತಹ ಪ್ರವಾಸಿಗಳ ಮೇಲೆ, ಅದೇ ರೀತಿ ನಮ್ಮ ಕರ್ನಾಟಕದ ಮೂವರು ಪ್ರವಾಸಿಗಳನ್ನು ಕೂಡ ಸೇರಿಸಿ ಪ್ರತಿಯೊಬ್ಬರನ್ನು ನಿಲ್ಲಿಸಿ ಅವರ ಜಾತಿ ಮತವನ್ನು ಕೇಳಿ, ಜಾತಿ ಧರ್ಮವನ್ನು ಕೇಳಿ ಪ್ರತಿಯೊಬ್ಬರನ್ನು ಪರೀಕ್ಷಿಸಿ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಗುಂಡನ್ನು ಹಾರಿಸಿ ನಮ್ಮ ಹಿಂದೂಗಳನ್ನು ಹತ್ಯೆ ಮಾಡಿದ್ದಾರೆ ಅಂದರೆ ನಾವು ತುಂಬಾ ದುಃಖದಿಂದ ಹೇಳುವಂತಹ ವಿಷಯ.
ಅನೇಕ ಹಿಂದೂಗಳು ತಮ್ಮ ರಜಾ ಸಂದರ್ಭಗಳಲ್ಲಿ ತಮ್ಮ ರಜಾ ದಿನಗಳನ್ನು ಮಕ್ಕಳೊಂದಿಗೆ ಕಳೆಯುವುದಕ್ಕೋಸ್ಕರವಾಗಿ ಇತ್ತೀಚೆಗೆ ಶಾಂತಿಯುತವಾಗಿರುವಂತಹ ಕಾಶ್ಮೀರಕ್ಕೆ ಹೋಗಿ ಅಲ್ಲಿ ವಿಹಾರವನ್ನು ಮಾಡುವಂತಹ ಸಮಯದಲ್ಲಿ ಬಂದಂತಹ ದುಷ್ಕರ್ಮಿಗಳು ಸುಮಾರು 28-30 ಮಂದಿಗಳನ್ನು ಗುಂಡಿಟ್ಟು ಬರ್ಬರವಾಗಿ ನಮ್ಮ ಹಿಂದೂಗಳನ್ನು ಹತ್ಯೆ ಮಾಡಿದ್ದಾರೆ. ಇದನ್ನು ನಮ್ಮ ಮಂಗಳೂರು ಮಂಡಲದ ವತಿಯಿಂದ ಪ್ರತಿಯೊಬ್ಬ ನಾಗರಿಕರು ಖಂಡಿಸಬೇಕಾದಂತಹ ದೊಡ್ಡ ಸಂಗತಿಯಾಗಿದೆ. ಆದ್ದರಿಂದ ಅಲ್ಲಿ ಮಡಿದಂತಹ ಎಲ್ಲರ ಮನೆಯವರಿಗೆ ಸಾಂತ್ವನವನ್ನು ಹೇಳುವಂತಹ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇನ್ನು ಮುಂದೆ ಇಂತಹ ದಾಳಿಯು ಈ ನಮ್ಮ ದೇಶದಲ್ಲಿ ನಡೆಯದಂತೆ ನಮ್ಮ ಪ್ರಧಾನಿಯವರು ಇದರ ಬಗ್ಗೆ ತಮ್ಮ ನಿಗಾವನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ. ಈ ದುಷ್ಕರ್ಮಿಗಳ ಮೇಲೆ ಆದಷ್ಟು ಕಠಿಣ ಕ್ರಮವನ್ನು ಕೈಗೊಂಡು ಇನ್ನು ಮುಂದಕ್ಕೆ ಈ ದೇಶದಲ್ಲಿ ಇಂಥ ಕೃತ್ಯ ನಡೆಯುವುದನ್ನು ತಪ್ಪಿಸುವುದರ ಮೂಲಕ ಈ ದೇಶವನ್ನು ಒಂದು ಒಳ್ಳೆಯ ರೀತಿಗೆ ಕೊಂಡೋಗುವಂತಹ ಕಾರ್ಯವನ್ನು ಮಾಡಲಿ.
The Mysuru electricals ಲಿಮಿಟೆಡ್ನ ಮಾಜಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಲಿಯಾರ್ ಮಾತನಾಡಿ, ಪಾಕಿಸ್ತಾನವು ಈ ಹಿಂದೆಯೇ ಭಯೋತ್ಪಾದಕರನ್ನ ಹುಟ್ಟುಹಾಕಿ ಭಾರತದ ಮೇಲೆ ನಿರಂತರ ದಾಳಿ ನಡೆಸ್ತಾ ಇತ್ತು. ಆದರೆ ನರೇಂದ್ರ ಮೋದಿಯವರು ಪ್ರಧಾನಿಯಾದ ಬಳಿಕ ಪಾಕಿಸ್ತಾನಿ ಪ್ರೇರಿತ ಉಗ್ರರ ಸದ್ದಡಗಿತ್ತು. ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ 370 ತೆಗೆದ ಬಳಿಕವಂತೂ ಉಗ್ರರ ಆಟೋಪಾಪ ನಿಂತು ಹೋಗಿತ್ತು. ಇದೀಗ ಉಗ್ರರು ಯಾರೂ ಊಹಿಸದ ರೀತಿಯಲ್ಲಿ ಅಮಾಯಕ ಪ್ರವಾಸಿಗರ ಮೇಲೆ ಮತ್ತೆ ದಾಳಿಯನ್ನು ನಡೆಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಪ್ರಧಾನಿ ಮೋದಿಯವರು ಉಗ್ರರು ಘೋಷಿಸ್ತಾ ಇರುವ ಪಾಕಿಸ್ತಾನದ ವಿರುದ್ಧ ರಾಜತಾಂತ್ರಿಕವಾಗಿ ದಿಟ್ಟ ಕ್ರಮವನ್ನ ಕೈಗೊಂಡಿದ್ದಾರೆ. ಘನಘೋರ ನರಮೇಧ ನಡೆಸಿರುವ ಉಗ್ರರು ಮುಂದೆ ಇಂತಹ ಕೃತ್ಯ ನಡೆಸಲು ಮತ್ತೆ ಧೈರ್ಯ ಮಾಡದಂತೆ ಪ್ರಧಾನಿಯವರು ಕಠಿಣ ನಿರ್ಧಾರ ಕೈಗೊಳ್ಳುವವರೆಂದು ಹೇಳಿದರು.
ನಿತ್ಯ ನಿರಂತರವಾದ ನಮ್ಮ ಆರ್ಮಿ ಉಪ್ಪುನಂಚಿನ ಯೋಧರನ್ನ ಮಿತ್ತೆ ಅಟ್ಯಾಕ್ ಮಂತೊಂದಿತ್ತೇರು. ಓಲೋಲು ಗಡಿ ಪ್ರದೇಶ ಉಂಡ ಬೇತೆ ಬೇತೆ ದೇಶದ ಮನ್ಪುನ ಷಡ್ಯಂತ್ರದ ಮುಖಾಂತರವಾದ ಭಾರತ ದೇಶದ ಭಯೋತ್ಪಾದಕರನ್ನು ಕಡಪುರೊಂದಿತ್ತೇರೆ. ಆನ ನರೇಂದ್ರ ಮೋದಿಜಿ ಏಪ ಪ್ರಧಾನಿ ಆಯರ, ಅಕಲ ಒಂಜಿ ಒರಿಯನ ತರೆದೆಪ್ಪೆರ್ ನಾನು ರಡ್ಡು ತರೆದೆಪ್ಪುಡು ಪನ್ಪುನ ಆದೇಶದ ಲೆಕ್ಕನೆ ಇಡೀ ಸಂಪೂರ್ಣವಾದ ಪವರ್ ನಮ್ಮ ಮಿಲಿಟರಿಗೆ ಕೊಡ್ತಿದ್ದೇವೆ. ಆನ ಕಾಶ್ಮೀರದ 370 ರದ್ದು ಆಯ್ಬೊಕ್ಕ, ಅವರು ಅಧಿಕಾರ ಚೇಂಜ್ ಆಯ್ಬೊಕ್ಕ, ಇರ ಅಧಿಕಾರ ಅಗ್ಲೇ ಪೋಯ್ಬೊಕ್ಕ, ಅವರು ಅಪ್ಪನಂಚಿನ ಅನ್ಯಾಯ, ಅನ್ಯಾಯ, ಅತ್ಯಾಚಾರ, ಅನಾಚಾರನು ಉಂಟವರು ಬಂದಿದೆ. ನಮ್ಮ ಗೃಹ ಮಂತ್ರಿ ಅಮಿತ್ ಶಾಜಿ ಮಂತ್ರದ ನಂಚಿನ ಐಡಿಯಾ, ನರೇಂದ್ರ ಮೋದಿಜಿ ಅರ್ನ ಸಂಪೂರ್ಣವಾಯಿನ ಆ ಮಾತ ಪಾರ್ಟಿ ದಕ್ಲೆನ, ಮಾತ ಲೀಡರ್ ನಕ್ಲೆನ ಒಟ್ಟಾದ ಒಂಜಾದ ದೆತೊಂದು ಕಾಶ್ಮೀರಡು ಆಪುನಂಚಿನ ಎಂಚೆಂಚಿನ ಷಡ್ಯಂತ್ರ ಉಂಡು ಐನ ಉಂತವರು ಬನ್ನ ಪ್ರಯತ್ನ ಬಲ ಕೊರ್ದಿತ್ತನೆ. ಆಂಡ ಕೋಡೆ ನಡತಿನಂಚಿನ ಆ ಕಾಶ್ಮೀರಡು ಪಾಕಿಸ್ತಾನದ ಭಯೋತ್ಪಾದಕರ ಮಂತದ ನಂಚಿನ ಆ ಏರ್ಲ ಎಕ್ಸ್ಪೆಕ್ಟ್ ಮನ್ಪೆರೆ ಸಾಧ್ಯಜ್ಜಿ, ಏರ್ಲ ನೆನಪೆರ್ಲೆ ಸಾಧ್ಯಜ್ಜಿ. ಆ ರೀತಿ ಅಕಲೆ ಅವಳು ಮಂತದ ನಂಚಿನ ಅನ್ಯಾಯ, ಅತ್ಯಾಚಾರ, ಅನಾಚಾರ ತೂನಗ ಜಗತ್ತೇನಕ್ಕೆ ಅತ್ಯಂತ ಕಟು ಶಬ್ದಡು ನಿಂದನೆ ಮಂತಂಡೆ. ನರೇಂದ್ರ ಮೋದಿಜಿ ಸೌದಿದ ಪ್ರವಾಸ ಇತ್ತಿನಾರೆ. ಸಡನ್ ಪ್ರವಾಸನ ಮೊಟಕ ಮಂತದೆ.
ನಮ್ಮ ದೇಶಕ್ಕೆ ಬರ್ತದೆ ಮಾತ ಆಯಾ ಆಪ್ಯಾಪಿನಕ್ಲನ ಏರೇರು ಮಿನಿಸ್ಟರ್ಗಳು, ಏರೇರು ಅಧಿಕಾರಿನಕ್ಲು, ಏರೇರು ಮಿಲಿಟರಿದ ಮಲ್ಲ ಮಲ್ಲ ಪೋಸ್ಟ್ ಆರ್ಮಿದ ಜನರಲ್ ನಕ್ಲ ಇಪ್ಪರಿ ಏರಾದಿ ಮೇಜನ ಪೂರೆಲ್ಲ ಲೆತ್ತದೆ. ಪಾಕಿಸ್ತಾನಗೂ ಕಟು ಶಬ್ದಡು ನಿಂದನೆ ಮಂತದೆ. ಅತ್ಯಂತ ಕಟು ಶಬ್ದಲ ಅತ್ಯಂತ ವಾರ್ನಿಂಗ್ ಕೊರಿಯರ್. ಇಂಚ ವಾರ್ನಿಂಗ್ ಕೊರಿಯರ್ ಮನ್ನ ನಾನು ಇಡೀ ಭಾರತ ದೇಶದ 140 ಕೋಟಿ ಏತು ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ನಂಗೆ ಗೊತ್ತಿಜ್ಜಿ. ನಾನಲ್ಲ ಆ ನರೇಂದ್ರ ಮೋದಿಜಿನ ಕಟು ನಿಲುವು, ಸಿಂಧೂ ನದಿ ಪಾಕಿಸ್ತಾನಕ್ಕೆ ಪೋಪುನಂಚಿನ ನೀರಿನ ತಕ್ಷಣ ಕೊಡೆ ರಾತ್ರಿ ನಿಂತದಿರಿ. ಎರಡನೇ, ಪಾಕಿಸ್ತಾನದ ಎಂಬೆಸಿ ರಾಯಭಾರಿ ಕಚೇರಿ ಇತ್ತಿನಂಚಿನ ತಕ್ಷಣ 48 ಗಂಟೆ ಇಂಡಿಯಾ ಬಿಡ್ದು ಪಾಕಿಸ್ತಾನಕ್ಕೆ ಬೋಡು. ಪಾಕಿಸ್ತಾನದ ಏರು ಪ್ರವಾಸದ ಲೆಕ್ಕ ಬೈದರೆ, ಏರೇರು ವ್ಯಾಪಾರದ ನೆಟ್ಟು ಬೈದರೆ, ಪಾಕಿಸ್ತಾನದಲ್ಲಿ ಏತು ಜನ ಇಂಡಿಯನ್ ಉಳ್ಳರು, ಅಕಲೆ 48 ಗಂಟೆದ ಲೈಫ್ ಇಂಡಿಯನ್ ಇಂಡಿಯಾ ದೇಶವನ್ನು ಬಿಡ್ದು ಪಾಕಿಸ್ತಾನನ ಬೇತೆ ದೇಶಕ್ಕೆ ಹೋಗೋಡು. ಅವತ್ತನ್ನೇ ಪಾಕಿಸ್ತಾನ ಜನ ಇಂಡಿಯಾದ ಆದಿಪ್ಪು, ಪಾಕಿಸ್ತಾನ ಜನ ಇಂಡಿಯನ್ ಎಂಬೆಸಿ ಆದಿಪ್ಪು, ಐಟಿತ್ತಿನಕ್ಲ ರಿಟರ್ನ್ ನಮ್ಮ ಇಂಡಿಯಾಗೆ ಬರೋಡು ಬಂದು ತಾಕತ್ ಮಂದಿದೆ. ಆಂಡ ವಿಶ್ವಸಂಸ್ಥೆದ ಒಂಜಿ ನಿರ್ಣಯದ ಮೆತ್ತೆ ರಡ್ಡು ದೇಶದ ಅಂಬೆಸಿದ ಏತ್ ಜನ ಉಂಡ ತಕ್ಷಣ ಆಪುಜಿ, ಒಂಜಿ ವಾರದ ಸಮಯ ಕೊರಡು ಪನ್ನೆರ್ದ ಅವರ ಆ ಒಂಜಿ ವಾರದ ಸಮಯ ಎಲ್ಲ ನರೇಂದ್ರ ಮೋದಿಜಿ ಕೊಡೆ ಕೊಡ್ತೇವೆ.
ಹಿರಿಯ ಬಿಜೆಪಿ ಮುಖಂಡರಾದ ಲಲಿತಾ ಸುಂದರ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳ್ಳಿದೊಟ್ಟು, ಮಂಗಳೂರು ಮಂಡಲ ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಹೇಮಂತ್ ಶೆಟ್ಟಿ ದೇರಳಕಟ್ಟೆ, ಮಂಡಲ ಕಾರ್ಯದರ್ಶಿ ಸುಮನಾ ಹರೀಶ್ ಶೆಟ್ಟಿ, ಯುವ ಮೋರ್ಚಾ ಅಧ್ಯಕ್ಷರಾದ ಮುರಳಿ ಕೊಣಾಜೆ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ದಿವ್ಯಾ ಸತೀಶ್ ಶೆಟ್ಟಿ, ಸೋಮೇಶ್ವರ ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪುರುಷೋತ್ತಮ್ ಗಟ್ಟಿ, ಸೋಮೇಶ್ವರ ಪುರಸಭಾ ಸದಸ್ಯರಾದ ಸ್ವಪ್ನಾ ಶೆಟ್ಟಿ, ಹರೀಶ್ ಕುಂಪಲ, ಬಿಜೆಪಿ ರೈತ ಮೋರ್ಚಾದ ಪದ್ಮನಾಭ ಗಟ್ಟಿ, ಪ್ರಮುಖರಾದ ಭಗವಾನ್ ದಾಸ್ ತೊಕ್ಕೊಟ್ಟು ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು. ಬಿಜೆಪಿ ಮಂಡಲ ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೊಟ್ಟು ಸ್ವಾಗತಿಸಿ ನಿರೂಪಿಸಿದ್ರು. ಕಾರ್ಯದರ್ಶಿ ಜೀವನ್ ಕುಮಾರ್ ತೊಕ್ಕೊಟ್ಟು ವಂದಿಸಿದ್ರು.
ಪ್ರವಾಸಕ್ಕೆ ತೆರಳಿದವರ ಮೇಲೆ ನಡೆದಂತಹ ಗುಂಡಿನ ದಾಳಿ ಏನಿದೆ, ಇದನ್ನ ಮೊಟ್ಟ ಮೊದಲನೇದಾಗಿ ನಾನು ಖಂಡಿಸ್ತಾ, ಬಹಳ ಮುಖ್ಯವಾಗಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಯವರು ಇದೆಲ್ಲವನ್ನು ಕೂಡ ಗಮನಿಸಿ ಒಂದು ಐದು ಬಹಳ ಕಠಿಣವಾದ ನಿರ್ಧಾರವನ್ನು ಕೂಡ ತಗೊಂಡದ್ದು ನಮಗೆಲ್ಲ ಕೂಡ ತಿಳಿದಿದೆ. ಈ ಸಂದರ್ಭದಲ್ಲಿ ನಾವು ಮತ್ತೊಮ್ಮೆ ದೇಶದ ಪ್ರಧಾನಿಯವರನ್ನ ವಿನಂತಿಯನ್ನು ಮಾಡ್ತೇವೆ, ಮುಂದಿನ ದಿನಗಳಲ್ಲಿ ಈ ರೀತಿಯಾದ ಘಟನೆಗಳು ನಡೆಯದ ರೀತಿಯಲ್ಲಿ ಒಂದು ಕಠಿಣವಾದ ನಿರ್ಧಾರವನ್ನ ತೆಗೊಳ್ಬೇಕು ಎಂಬ ಒಂದು ಮನವಿಯನ್ನ ಮಾಡ್ತಾ, ಇವತ್ತು ನಮ್ಮ ಭರತ್ ಭೂಷಣ್ ಮತ್ತು ನಮ್ಮ ಮಂಜುನಾಥ್ರವರ ಆ ಒಂದು ಪಾರ್ಥಿವ ಶರೀರ ಬರುವಂತ ಸಂದರ್ಭದಲ್ಲಿ ನಮಗೆ ಇಡೀ ನಮ್ಮ ನಾಡಿನ ಜನತೆಗೆ ಆಗಿರುವಂತಹ ನೋವು ಇದು ನಾವು ಹೇಳುವಂತದ್ದಲ್ಲ. ಈ ನಿಟ್ಟಿನಲ್ಲಿ ಏನು ಆ ಉಗ್ರಗಾಮಿಗಳ ಆ ಒಂದು ಧರ್ಮದ ಆಧಾರಿತ ಮೇಲೆ ಆಧಾರವಾಗಿ ಹಿಂದೂ ಧರ್ಮವನ್ನೇ ಒಂದು ಗುರಿಯಾಗಿಸಿಕೊಂಡು ನಡೆದಿರತಕ್ಕಂಥ ದಾಳಿ ಇದು ಖಂಡನೀಯ. ನಾನು ಈ ಸಂದರ್ಭದಲ್ಲಿ ನಮ್ಮನ್ನ ಅಗಲಿದಂತಹ ಆ ದಿವ್ಯ ಚೇತನಗಳಿಗೆ ಶ್ರೀ ದೇವರು ಶಾಂತಿಯನ್ನ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಇಡೀ ನಮ್ಮ ದೇಶದ ಆ ಒಂದು ಭದ್ರತೆಯನ್ನ ಈಗ ಸಾಮಾನ್ಯ ಇಡೀ ಜಗತ್ತು ನೋಡ್ತಕ್ಕ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನಿನ್ನೆ ಕೆಲವರು ಎಣಿಸಿಯರು ಏನೇ ಆಗ್ತದ ಅಂತ. ಇವತ್ತು 5 ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಅದಕ್ಕೆ ತಕ್ಕದಾದ ಒಂದು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ.